Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಹಾಗೂ ರಾಜ್ಯ ಸಂಚಾಲಕರಾದ ಬಸವಪ್ರಿಯ ನಾಗರಾಜುರವರಿಂದ ಆ, ತುರುಗನೂರು ಬನ್ನೂರು ಹೋಬಳಿ ತುರುಗನೂರು ಆ, ಗ್ರಾಮದಲ್ಲಿದ್ದಂತಹ ಮಂ- ಮಂಜುನಾಥ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅರವತ್ನಾಲ್ಕನೇ ಮಹಾಮನೆ ಕಾರ್ಯಕ್ರಮ ನಡೆಯಿತು. ಹೊಂಬಾಳೆಗೌಡರ ಮನೆಯ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮತ್ತು ಶರಣ ಸಂಸ್ಕೃತಿ ಸಂದೇಶ ನೆರವೇರಿತು. ಈ ಸಂದರ್ಭದಲ್ಲಿ ಶ್ರೀಮತಿ ವಿಶಾಲಕ್ಷ್ಮಿ ಮಹಾದೇವ ದಂಪತಿಗಳಿಗೆ ಸನ್ಮಾನ ಮಾಡಲಾಯಿತು ಮತ್ತು ಅಭಿನಂದನಾ ಪತ್ರ ಮತ್ತು ಶರಣ ಸಂಸ್ಕೃತಿ ಕಾರ್ಯಕ್ರಮ. ಗಣೇಶ, ಪ್ರಜ್ವಲ್, ರವಿ, ಲಿಂಗಣ್ಣ, ವೆಂಕಟೇಶ್ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಗುರು ಬಸವಲಿಂಗಾಯ ನಮಃ.
ಬಸವ ಭಕ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಬನ್ನೂರು ಹೋಬಳಿ ನರಸೀಪುರ ತಾಲೂಕು ತುರುನೂರು ಮಹಾದೇವು ಅವರ ಮನೆಯಲ್ಲಿ ಒಂದು ಅರವತ್ತ್ನಾಲ್ಕನೇ ಮಹಾಮನೆ ಕಾರ್ಯಕ್ರಮ ಆಯೋಜಿಸಿ ಇವರನ್ನು ಬೆಂಗಳೂರು ಬಸವಧರ್ಮ ಕೇಂದ್ರದಿಂದ ಸನ್ಮಾನ ಮಾಡಬೇಕೆಂದು ಆಯ್ಕೆಯಾಗಿದ್ದರಿಂದ ನಾವು ಇಲ್ಲಿ ಬಂದು ಒಂದು ಕಾರ್ಯ ಆಯೋಜಿಸಲಾಗಿದೆ. ಈ ಕಾರ್ಯ ಅಧ್ಯಕ್ಷ
ಮಂಜು
ಈ ಕಾರ್ಯಕ್ರಮ ಅಧ್ಯಕ್ಷತೆ ಮಂಜು ವಹಿಸ್ ವಹಿಸಿಕೊಂಡಿದ್ದಾರೆ.
ಹಾಂ.
ಹೆಸರು ಹೊಂಬೇಗೌಡರು,
ಬೊಂಬೇಗೌಡ.
ಗಣೇಶ್.
ಹಾಂ,
ಗಣೇಶ್.
ಗಣೇಶ.
ಗಣೇಶ್ ಅವರು, ರವಿಯವರು, ವೆಂಕಟೇಶ
ರವಿ. ವೆಂಕಟೇಶ. ವೆಂಕಟೇಶ. ಅವನು ಪ್ರಜ್ವಲ್.
ಹಾಂ, ಅವರಿಗೆಲ್ಲ ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಸಹ ನಮ್ಮ ಬಸವಧರ್ಮ ಕೇಂದ್ರ ವತಿಯಿಂದ ಶರಣ ಸ್ವಾಗತ ಬಯಸುತ್ತೇವೆ.
ಪ್ರಜ್ವಲ್, ಹಾಂ. ಹ್ಞೂ. ಇಟ್ಕೊಳ್ಳಿ.
ಈಗ ಹೇಳಿ, ಈ ಆಮೇಲೆ ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀಮತಿ ವಿಶಾಕ್ಷಮ್ಮ ಇವರಿಗೆ ಸನ್ಮಾನ ಮಾಡಲಾಗುವುದು.
ಹ್ಞೂ.
ಈಗ ಒಂದು ಬಸವ ಪುಷ್ಪಾರ್ಚನೆ ಹೇಳಿ, ಹಂಗೆ ಹೇಳಿ. ಶ್ರೀ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಬಸವನ ಮೂರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಕಲ್ಯಾಣ ಪಟ್ಟಣದ ಬಸವ ಕಲ್ಯಾಣದ ಬಸವಣ್ಣವರಿಗೆ ಅರವತ್ನಾಲ್ಕು ಮಹಾಮನೆ ಪರವಾಗಿ ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ.
ಬಸವನ ಮೂರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಕಲ್ಯಾಣ ಪಟ್ಟಣದ ಬಸವ ಕಲ್ಯಾಣದ ಬಸವಣ್ಣನವರಿಗೆ ಅರವತ್ನಾಲ್ಕು ಮಹಾಮನೆ ಪರವಾಗಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಹಾಕಿ ಜಯ ಬಸವೇಶ ಶರಣಾರ್ಥಿ
ಹಾ ಹಾ.
ಹಾಗೂ ಸಾಮಾಜಿಕ ಸೇವೆ ಕಾರ್ಯಕ್ರಮಗಳ ಆಸಕ್ತಿಯಿಂದ ತನು ಮನ ಧನದಿಂದ ತೊಡಗಿಸಿಕೊಂಡು ಆ ನಿಟ್ಟಿನಲ್ಲಿ ನೀವು ಸಲ್ಲಿಸುವ ಕಾರ್ಯಕ್ರಮವನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ಜೀವನಕ್ಕಾಗಿ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತೇವೆ. ಬಸವಾದಿ ಶರಣಿ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ ವತಿಯಿಂದ ಅವರ ಗ್ರಾಮದಲ್ಲಿ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಯುತವಾಗಿ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಈ ಅಭಿನಂದನೆ ಪತ್ರವನ್ನು ನೀಡುತ್ತೇವೆ. ಬಸವ ಬಸವಾದಿ ಶರಣ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಇಂತಿ ಶರಣಾರ್ಥಿಗಳೊಂದಿಗೆ ಬಸವಪ್ರಿಯ ನಾಗರಾಜು ಅಧ್ಯಕ್ಷರು, ಚನ್ನಬಸಪ್ಪ ಗೌರವಾಧ್ಯಕ್ಷರು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಒಂದು ಮುಖ ಹೇಳಿ, ಗುರು ಒಂದು ಮುಖ,
ಗುರು ಒಂದು ಮುಖ, ಲಿಂಗ ಒಂದು ಮುಖ,
ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದೋದ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ.
ಜಂಗಮ ಒಂದು ಮುಖ, ಪಾದೋದ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ.
ಸದ್ಭಕ್ತರೇ ಸಾಕ್ಷಾತ್ ಪರಶುಮೂರ್ತಿ ನೋಡೋ ಅಖಂಡೇಶ್ವರ ಬಸವಾದಿ ಶರಣರ ಸದಾ ಅನುಗ್ರಹ ಎಂದು ಹಾರೈಸುತ್ತಾ ಶ್ರೀಮತಿ ವಿಶಾಲಾಕ್ಷಮ್ಮ ಮಹಾದೇವರಿಗೆ ಆಯುಸ್ಸು ಆರೋಗ್ಯ ಕೊಡೆಯೆಂದು ಬಸವಣ್ಣವರ ಸದಾ ಆಶೀರ್ವಾದ ಎಂದು ಶರಣಾರ್ಥಿಗಳು ಎಲ್ಲ ಭಕ್ತರಿಂದ ಇವರಿಗೆ ಆಶೀರ್ವಾದ ಮಾಡಿರುತ್ತಾರೆ.
ಸದ್ಭಕ್ತರೇ ಸಾಕ್ಷಾತ್ ಪರಶಿವಮೂರ್ತಿ ನೋಡು ಅಖಂಡೇಶ್ವರ ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಹಾರೈಸುತ್ತಾ ಶ್ರೀಮತಿ ಮಹಾದೇವರಿಗೆ ಆಯುಷ್
ಶರಣಾರ್ಥಿಗಳು.
ಗುರು ಬಸವ.
ಹನ್ನೆರಡು ಶತಮಾನದಲ್ಲಿ ಬಸವ ಶರಣರು ಮರೆಸಿಕೊಳ್ಳುತ್ತಾ ಈ ಇವರಿಗೆ ಒಂದು ಸನ್ಮಾನ ಮಾಡಿ ಗೌರವಿಸಲಾಯಿತು. ಹಿಂದೆ ಒಕ್ಕಲಿ ಮುದ್ದಣ್ಣ ಇದ್ದರು, ಜೋಳಾಪುರ ಅಂತ ಅವರಿಗೆ. ಅವರು ಶುದ್ಧ ಕಾಯಕ ಮಾಡಿ ಆ ಒಕ್ಕಲಿ ಮುದ್ದಣ್ಣವರು ಆ ಕಲ್ಯಾಣದಲ್ಲಿ ಒಂದು ದಾಸೋಹ ಮಾಡ್ತಿದ್ರು. ಈ ಮಹಾಮನೆ ಎಂದು ಒಂದು ಗೊತ್ತಿಲ್ಲ. ಮಹಾಮನೆ ಏನಪ್ಪ ಅಂದರೆ ಅದು ಒಂದು ದೊಡ್ಡ ಮಹಾಮನೆ ಆಗಿತ್ತು. ಈ ಮಹಾಮನೆಗೆ ಜಾತಿ ಭೇದ ಯಾವುದೂ ಇಲ್ಲ ಕಲ್ಯಾಣದಲ್ಲಿ. ಆವದ ಕಾಲದಲ್ಲಿ ಎಲ್ಲ ಸಮಾಜದವರು ಮಹಾಮನೆಗೆ ದಾಸೋಹ ತಂದು ಕೊಡ್ತಿದ್ರು.
ಅಡುಗೆ ತುಪ್ಪ, ಬೆಣ್ಣೆ, ಹಾಲು, ಇನ್ನೂ ಪಡಿಪದಾರ್ಥಗಳು ಮಹಾಮನೆಗೆ ತಂದು ಕೊಡ್ತಿದ್ರು. ಆವತ್ತು ಕಲ್ಯಾಣದಲ್ಲಿ ಅಂಥ ಮಹಾಶರಣರು ಅಂದರೆ ಒಕ್ಕಲಿ ಮುದ್ ಬಸವ ಒಕ್ಕಲಿ ಮುದ್ದಣ್ಣ ಅಂತ. ಅವರು ಒಂಬತ್ತು ವಚನ ಇವೆ, ಒಂಬತ್ತು ವಚನ ಕಲ್ಯಾಣದಲ್ಲಿ ಅಂತ ಅವರು ಒಂದು ಶರಣರು ಅಲ್ಲಿ ಕಲ್ಯಾಣದಲ್ಲಿ ಲಿಂಗೈಕ್ಯ ಆಗಿದ್ದಾರೆ. ಜೋಳಾಪುರ ಅದು ಬಿಜಾಪುರ ಜಿಲ್ಲೆಯಲ್ಲಿ. ನಿಮಗೂ ಸಹ ಲಿಂಗಾಯತ ಈಗ. ಆಗ ನೀವು ಶುರು ಮಾಡ್ಕೊಂಡ್ರಲ್ಲ, ಆಗ ನೀವು ಬಿಡ್ಬಾರ್ದು. ಲಿಂಗಾಯತು ಗೌರವ ಸಂಬಂಧ ಇದೆ. ಅದರಿಂದ ಈ ಬಸವಣ್ಣವ್ರನ್ನ ಎಲ್ಲೂ ಅರ್ಥ ಮಾಡ್ಕೋಬೇಕು. ಒಮ್ಮೆ ಹೊಸಬೇಕಾಯ್ತು ಬಸವಣ್ಣ. ಇತ್ತೀಚೆಗೆ ಎಲ್ಲರಿಗೂ ಬಸವಣ್ಣ ಗೊತ್ತು, ಯಾರು ಗೊತ್ತಾಗಿದೆ ಈಗ. ಹೆಂಗೆ ಹೆಂಗೆ ಬೆಳಕು ಸೂರ್ಯ ಅದೇ ಥರ ಬಸವಣ್ಣ ಬೆಳಕಾಗಿದ್ದಾರೆ.
ಹೇಳಿ ಹೇಳಿ ಹೇಳಿ.
ಆಗ ಒಂದು ಕುತ್ಕೊಳ್ಳಿ,
ಇಲ್ಲ ಇರಲಿ, ಅಲ್ಲಿ ಸ್ವಲ್ಪ ಇದು ಮಾಡಿಬಿಡ್ಲಿ ಅವರು ಹಾಲು.
ಆಗ ಒಂದು ಕಾಲದಲ್ಲಿ ಹನ್ನೆರಡು ಶತಮಾನದಲ್ಲಿ ಒಂದು ವಚನ ಕೊಟ್ಟರು. ದೇವಸ್ಥಾನಕ್ಕೆ ಯಾರಿಗೂ ಅಧಿಕಾರ ಇರಲಿಲ್ಲ, ಯಾರಿಗೂ ಅಧಿಕಾರ ಇಲ್ಲ. ವೈದ್ಯ ತಮ್ಮ ಅವರೇ ಪೂಜೆ ಮಾಡಬೇಕು, ಬಟ್ಟೆ ಹಾಕ್ತಿದ್ರು. ಬಸವಣ್ಣವರು ಉಳ್ಳವ ಶಿವಾಲಯ ನಾನೇನ ಮಾಡಲಯ್ಯ, ಎನ್ನ ಕಾಳ್ಯಕಮ ಶಿರವೇ ಒನ್ನ ಕಳಸವಯ್ಯ ಅಂದರು. ನಿಮ್ಮಲ್ಲೇ ದೇವರಿದ್ದಾನೆ, ನಿಮ್ಮೇ ಪೂಜೆ ಮಾಡಿಕೊಳ್ಳಿ, ನಿನ್ನಲ್ಲೇ ಇದ್ದಾನೆ, ಮಾನವನೇ ಮಹಾದೇವ ಅಂದ ಬಸವಣ್ಣವರು. ಅದು ಒಕ್ಕಲೆ ಮುದ್ದಣ್ಣ, ಮಡಿವಾಳ ಮಾಚಿ ತಂದೆ, ಗೊಲ್ಲ ಕುರುಬೇಶ್ವರ, ಕುಂಬಾರ ಗುಂಡಯ್ಯ, ಮಾದ ಚೆನ್ನಯ್ಯ, ಸಮಗಾರ ಹರಳಯ್ಯ, ಇನ್ನು ಹಲವಾರು ಶರಣರು ಅಲ್ಲಿದ್ದರು. ಅವರೆಲ್ಲ ಬಂದ ಲಿಂಗ ಲಿಂಗ ಧರ್ಮ ಹುಟ್ಟಿದ್ಲು ಬಸವಣ್ಣವರು. ಇದಕ್ಕೆ ಜಾತಿ ಭೇದ ಯಾವುದೂ ಇಲ್ಲ. ಮೊದಲನೇ ದಾಸಿಗಳು ರೈತರು, ಎರಡನೇ ದಾಸ ದಾಸಿಗಳು ಜಂಗಮರು, ಮೂರನೇ ದಾಸಿಗಳು ಸಮಾಜ ಸೇವಕರು. ನೀವೆಲ್ಲ ಕಷ್ಟಪಟ್ಟು ಎಲ್ಲ ದುಡಿತೀರಿ. ಅಕ್ಕಿ ಕಾಳ ಅಕ್ಕಿ ಕಾಳು ತಲೆಮಾಗ ಹಾಕ್ತಾರೆ, ವೈದಿಕ ಹಾಕ್ಬಾರ್ದು, ಅದು ದಾಸೋಹ ಕೊಡಬೇಕು. ಆ ಹೂವು ಹಾಕಲಿ ಅಕ್ಕಿ ಕಾಳು ನೋಡಿ, ನೀವು ಒಬ್ಬರು ಬೆಳಿಬೇಕಾರೆ ಹಾಗೂ ರಾತ್ರಿ ಭಾಳ ಕಷ್ಟಪಟ್ಟು ರೈತರು ಬೆಳೆದ್ರು, ಅದೇ ಅಕ್ಕಿ ಕಾಳು ತಲೆಗಾಕ್ತಾರೆ, ಅದು ಮಾಡಬಾರ್ದು. ಮೂಢನಂಬಿಕೆ ಕಂದಾತ ಬಿಡಬೇಕು. ಎಷ್ಟೋ ಮಂದಿ ಸತ್ತರೆ ಗಂಡನ ಸಾಲಿಗೆ ಸಾಲಿ ಕೀಳಬಾರ್ದು. ಅವರು ಗಂಗಾದೇವಿ ಇದ್ದಂಗೆ ಅವ ನಮ್ಮ ಅದು ಗಂಡನ ಕುರು, ನಮ್ಮ ಪ್ರಾಣಿಗಳ ಇರ್ಬೇಕು ಇರ್ಬೇಕಂತೆ. ಅದು ಅವೆಲ್ಲ ಮಾಡಬಾರ್ದು. ಇವೆಲ್ಲ ಅದಕ್ಕೆ ಮಹಾಮನೆಯಲ್ಲಿ ಕಾರ್ಯಕ್ರಮ ಮಾಡಿ ಮೂಢನಂಬಿಕೆ ಬಿಡಬೇಕು, ಕಂದ ಬಿಡಬೇಕು. ನಮಗೆ ಯಾವ ಶುಭ ಗಳಿಗೆ ಇದೆ, ನಮಗೆ ಮಡಿ ಮೇಲೆ ಯಾವುದೂ ಇಲ್ಲ. ನಿಮ್ಮ ಕಾಯಕಮ ಅದೇ ನಿಮಗೆ ಸತ್ಯ ದೇವರಾಗಿದ್ದಾರೆ. ನೀವೆಲ್ಲ ತಿಳ್ಕೊಬೇಕು. ಒಕ್ಕ ಸಮಾಜದವರು ಏನೋ ಬಂದು ಲಿಂಗಾಯತ, ಇದು ಲಿಂಗ ಅಲ್ಲ, ಬಸವಣ್ಣವರು ಎಲ್ಲರಿಗೂ ಶ್ರೀಮಂತವಾಗಿದೆ ನೋಡಿ. ಇವತ್ತು ಕೊಟ್ಟದಕ್ಕೆ ಸಿದ್ಧಗಂಗೆ ಶ್ರೀಗಳು, ಆಮೇಲೆ ಈ ಕಡೆ ಬಂದವರು ಯಾರೋ ಚುಂಚನಗಿರಿ ಅವ್ರ ಸ್ವಾಮಿಗಳು, ಸುತ್ತೂರವರು, ಎಲ್ಲಿ ಅಲ್ಲ ಬೆಟ್ಟ ಎಲ್ಲ ಕಡೆ ಇವತ್ತು ಒಂದು ದಾಸೋಹ ನಡ್ಕೊಂಡು ಬರ್ತಾರೆ ಅಲ್ಲನ್ರಿ, ಮಠ ಮಂದಿರದಲ್ಲಿ ಎಲ್ಲ ಮಾಡ್ತಾರೆ. ನೀವೆಲ್ಲ ಒಂದು ಬೆಳಿಗ್ಗೆ ವಿಭೂತಿ ಹಾಕೊಳ್ಳಿ, ಭಸ್ಮ ಹಾಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ತದೆ. ಒಳ್ಳೆ ಜ್ಞಾನ ಮಾಡಿ, ಎಲ್ಲ ಸಂಘಟನೆ ಬೆಳೀಲಿ. ಬಸವಣ್ಣ ವಚನ ಮಕ್ಕಳು ಕೊಡಿ, ಜ್ಞಾನೋದಯ ಆಯ್ತದೆ. ಹೇಳಿ ಜ್ಞಾನೋದಯ. ಅದರಿಂದ ನಿಮಗೆಲ್ಲ ಇವತ್ತು ಇವರಿಗೆ ಭಕ್ತಿಯ ಸನ್ಮಾನ ಇವರು ಮಂಜು ಮಂಜು ಅವರು ಅಧ್ಯಕ್ಷ ವಹಿಸ್ಕೊಂಡಿದ್ದಾರೆ. ಅವರು ಅವರಿಗೆ ಒಂದು ಶುಭವಾಗಲಿ. ನಾನು ಮನಸ್ಸು ಅವ್ರಿಗೂ ಸಹ ಅವ್ರಿಗೂ ಸಹ ನಮ್ಮ ನಾವು ನಮ್ಮ ಬಸವ ಕೇಂದ್ರ ವತಿಯಿಂದ ನಮಗೆ ಬಂದು ನಡೆಸಿಕೊಡಿ. ಅವ್ರಿಗೂ ಸಹ ಶರಣಾರ್ಥಿಗಳು. ಇವೆಲ್ಲ ಒಂದು ವಚನ ಆಡಬೇಕು. ವಚನ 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 ಮಾತು ಅಂತ ವಚನದಲ್ಲಿ ವಚನ ಮಾತು ನೋಡಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರದ ಗಣಗಳಿಗೆ ದಾಸವ ನೀಡಿದ ಬಸವೇಶ್ವರ ಏಳು ಎಪ್ಪತ್ತೇಳು ಅಮರ ಗಣಮುಗಳಿಗೂ ಶರಣಾರ್ಥಿಗಳು, ವಚನಕಾರರಿಗೆ ಶರಣಾರ್ಥಿಗಳು, ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ. ಶ್ರೀ ಗುರು ಬಸವಲಿಂಗಾಯನ ಬಸವೇಶ್ವರ ಅಲ್ಲಮಹಾಪ್ರಭು ಚನ್ನಬಸವೇಶ್ವರ ಸಿದ್ಧಲಿಂಗೇಶ್ವರ ಮಹಾದೇಶ್ವರ ಎಲ್ಲ ಬಸವಾದಿ ಪ್ರಮುಖರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.